ರೀ, ಏನ್ರಿ ಇದು? ನಿಮ್ಮ ಕೂದ್ಲ ದಾಡಿ ಅರ್ಧಕ್ಕರ್ಧ ಬೆಳಗಯ್ಯವಲ್ರಿ.
ನಿನ್ನಂತ ಅಮಾಸಿ ಮಾರಿಕಿನ್ ಮಾಡ್ಕೊಂಡಿನಲ್ಲ, ಅದಕ್ಕೆ ಹಿಂಗಾಗ್ಯಾವೆಲ್ಲ.
ಓ, ಈಗ ಗೊತ್ತಾತ್ ನನಗೆ. ಅದಕ್ಕೆ ನಮ್ಮ ಮಾವನ ಕೂದ್ಲ ಪೂರ್ತಿ ಬೆಳಗಯ್ಯವ್. ಇನ್ನು ಆ ಅಮಾಶೆ ಹೆಂಗಿರ್ಬೇಕು?
ಹೋಗೊಳಗ, ಏನಾರು ಕೆಲಸ ಮಾಡೋಗ.
ರೀ, ಒಂದೆರಡು ದಿನ ನಮ್ಮ ಅಮ್ಮನ ಮನೆಗೆ ಹೋಗಿ ಬರೋಣ ಬನ್ರಿ.
ಇನ್ನ ಬರಲ್ಲ, ನೀವು ಊಟ ಬಮ್ಮ.
ಏಕೆ?
ಮೊನ್ನೆ ತಾನೇ ತಿಂಗಳಿಂದ ಹೋಗಿ ಬಂದಿದ್ದೀವಿ. ಹಗಲೆಲ್ಲ ಹೋದ್ರೆ ಮನೆ ಮರ್ಯಾದೆ ಇರಲ್ಲ. ಅದಕ್ಕೆ ವರ್ಷಕ್ಕೊಂದ್ಸಲ ಹೋಗ್ತೀನಿ, ನೀನು ಹೋಗ್ಬಾ.
ಹೌದಾ, ಸರಿ.
A few moments later.
ಏ, ಬ್ಯಾಗ್ ತಗೊಂಡು ಎಲ್ಲಿ ಹೋಗ್ತಿದ್ಯಾ?
ನೀವ್ ಹೇಳದ್ಮೇಲೆ ನಂಗೂ ಒಂದ್ ಐಡಿಯಾ ಬಂತು ರೀ. ನಾನು ಅತ್ತೆ ಮನೆ ಇದ್ರೆ ಮನ ಮರ್ಯಾದೆ ಇರಲ್ಲ. ನಾನು ವರ್ಷಕ್ಕೊಂದ್ಸಲ ಬರ್ತೀನಿ, ಈಗ ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ.
ನೀನು ನೀರ್ ಬಿಲ್ ಕಟ್ಟಲ್ಲ, ಕರೆಂಟ್ ಬಿಲ್ ಕಟ್ಟಲ್ಲ, ಡಿಶ್ ಬಿಲ್ ಕಟ್ಟಲ್ಲ. ಎಲ್ಲ ನಾನೇ ಕಟ್ಟಿದ್ರು ಬೇಕಾದಾಗ ನಂಗೆ ಟಿವಿ ರಿಮೋಟ್ ಮಾತ್ರ ಕೊಡಲ್ಲ.
ಯಾರ್ ಕಟ್ಟಿದ್ರು?
ನಾನೇ.
ಹಾಗಿದ್ಮೇಲೆ ಅದು ಎಲ್ಲ ನೀವೇ ಕಟ್ಬೇಕು. ಪಕ್ಕದ ಮನೆಯವನು, ಎದುರುಗಡೆ ಮನೆಯವ್ರು ಕಟ್ಟಿದ್ರೆ ನೋಡಕ್ಕೆ ಅಸಹ್ಯವಾಗಿರುತ್ತೆ.
ಐ ನನ್ನ ಡುಮ್ಮಿ.
ಐ ನನ್ನ ಡುಮ್ಮ.
ಐ ನನ್ನ ಕೆಂಪಿ.
ಐ ನನ್ನ ಕರಿಯ.